ಸರ್, ನಮಸ್ತೆ. ತಾವೆಲ್ಲ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ದಲಿತ ಪರ ನಾಯಕರು, ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತೀರಾ, ಈಗಲೂ ಮಾಡ್ತಾ ಇದ್ದೀರಾ. ಸರ್, ಈ ಹೋರಾಟದ ಉದ್ದೇಶ ಎಲ್ರಿಗೂ ತಿಳಿದಿದೆ, ಆದ್ರೂ ಹೇಳಿ ಸರ್.
ಸರ್, ಈಗಾಗಲೇ ಬೀದರಿಂದ ಸುಮಾರು 1035 ಕಿಲೋಮೀಟರ್ ತನಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಕಾಲ್ನಡಿಗೆ ಜಾಥಾ ಬಂದು 45 ದಿನಗಳ ಕಾಲ. ಅದಾದ ನಂತರ ಎರಡನೇ ಹಂತದ ಹೋರಾಟ ಕೋಲಾರದ ನಚಿಕೇತ ನಿಲಯದಿಂದ ಪ್ರಾರಂಭ ಆದಂತ ಹೋರಾಟ. ಸುಮಾರು ನೂರಾರು ಹೆಣ್ಣು ಮಕ್ಕಳು ನಮ್ಮೊಟ್ಟಿಗೆ ಅಲ್ಲಿಂದ ಪ್ರಾರಂಭ ಮಾಡಿ ನಮಗೆಲ್ಲ ಒಂದು ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸಿದ್ರು, ನೀವೆಲ್ಲ ಹೋಗ್ಲಿ ಸರ್ ಅಂತ. ನಿಜವಾಗ್ಲೂ ಅಲ್ಲಿಂದ 3ನೇ ತಾರೀಕು ಹೊರಟು ನಾವು ಇವತ್ತು ಹೊಸಕೋಟೆಯ ಟೋಲ್ ಬಳಿ ಬಂದ್ವು. ಟೋಲ್ ಬಳಿ ಬಂದಾಗ ನಮ್ಮನ್ನ ತಡೆದ್ರು. ನಮ್ಮ ಉದ್ದೇಶ ಇಷ್ಟೇ, 200 ಮೀಟರ್ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆನ ಅನಾವರಣ ಮಾಡಬೇಕು ರಾಜ್ಯದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಅನ್ನೋ ಉದ್ದೇಶ. ಅದರ ಜೊತೆಗೆ ಏನಿವತ್ತು ಸರ್ಕಾರದಲ್ಲಿ ತಾಂಡವಾಡ್ತಾ ಇದೆ ಭ್ರಷ್ಟಾಚಾರ ಅನ್ನೋದನ್ನ ಕನಿಷ್ಠ ನಾವೇ ಗೆಲ್ಲಿಸಿದಂತ ಸರ್ಕಾರ ಕನಿಷ್ಠ ಈ ಭ್ರಷ್ಟಾಚಾರವನ್ನ ತೊಡೆದು ಹಾಕ್ಬೇಕು. ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಇವತ್ತು ಓದ್ತಾ ಇದ್ವಿ, ಆ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆದ ಲಂಚ, ಈ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆದ ಇನ್ಯಾವುದೋ ಹೆಣ್ಮಗಳ ವಿಷಯದಲ್ಲಿ, ಇನ್ನೊಬ್ಬ ಕದ್ದ ಹಣದಲ್ಲಿ, ಅವನ ಕಳ್ಳ ಕದ್ದ ಹಣದಲ್ಲಿ ಇನ್ನೊಬ್ಬ ಇನ್ಸ್ಪೆಕ್ಟರ್ ಹೆಂಡತಿಗೆ ಒಡವೆ ಮಾಡಿಸ್ತಾ ಅವನು ಸಸ್ಪೆಂಡ್ ಆದ. ಅಂದ್ರೆ ಯಾವುದೇ ಕಚೇರಿಗೆ ಹೋಗಿ ಕಂದಾಯ ಅಧಿಕಾರಿಗಳಿಂದ ಹಿಡಿದು BBMP ಅಥವಾ ಏನಿವತ್ತು ಹೊಸದಾಗಿದೆಯಲ್ಲ ಗ್ರೇಟರ್ ಬೆಂಗಳೂರು ಈ ಕಚೇರಿಗೆ ಹೋಗ್ಲಿ, ದುಡ್ಡು ಇಲ್ಲದೆ ನಾವ್ ಯಾರು ಏನ್ ಕೆಲಸನೂ ಮಾಡ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ.
ಗ್ರೇಟರ್ ಬೆಂಗಳೂರು,
ಇದಕ್ಕೇನ ಈ ದೇಶದ ದಲಿತರು, ಹಿಂದುಳಿದವರು ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ ಓಟ್ ಹಾಕಿ ಗೆಲ್ಲಿಸಿ ನಮ್ಮದೇ ಸರ್ಕಾರ ಅಂತ ಅಧಿಕಾರಕ್ಕೆ ತಂದು ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ ಸುಲಭ ಮಾಡಕತ್ತಿದ್ದೀವಲ್ಲ. ನಾವು ಕೇಳ್ತಾ ಇರೋದು ನಿಮಗೆ ಕನಿಷ್ಠ ಬಡವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂತ. ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಒಂದ್ ಕಡೆ ಮಾರತ್ತಹಳ್ಳಿ ಅನ್ನೋ ಕಡೆ ನಮ್ಮವರು 2020ರಿಂದ ಇಲ್ಲಿ ತನಕ ಬೀದಿಯಲ್ಲಿದ್ದಾರೆ. ಕನಿಷ್ಠ ಹಕ್ಕುಪತ್ರ ಕೊಡಕ್ಕೆ ಇಲ್ಲಿ ತನಕ ಆಗ್ಲಿಲ್ಲ. ಈ ತರದ ನೂರಾರು ಸಮಸ್ಯೆಗಳನ್ನು ಹೊತ್ಕೊಂಡು ಈ ಜನ ಇಲ್ಲಿಗೆ ಬಂದಿದ್ದಾರೆ. ಕನಿಷ್ಠ ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ, ದಿನ ಬೆಳಗಾದರೆ ಸಂವಿಧಾನದ ಬಗ್ಗೆ ಮಾತಾಡುವಂತವ್ರು ನಿಮ್ಮ ಲೂಟಿ ಮಾಡಕ್ ಹೇಳಿದೀವ, ಲಂಚ ತಗೊಳಕ್ ಹೇಳಿದೀವ?
ಇನ್ನೆಲ್ಲ ಕಡೆ ಅನೇಕ ಕಡೆ ಕೆಲವು ಪೊಲೀಸ್ ಸ್ಟೇಷನ್ಗಳು ರಿಯಲ್ ಎಸ್ಟೇಟ್ ದಂಧೆ ನಡೆಸೋ ಕಚೇರಿಗಳಾಗೋಗಿವೆ. ಮಾತಾಡಿದ್ರೆ ಯಾರು ದುಡ್ಡಿದೆ ಅವನಿಗೆ ಮಾತ್ರ ನ್ಯಾಯ. ಬಡವರು ಎಲ್ಲಿಗೆ ಹೋಗ್ಬೇಕು? ನಾವು ದೇಶ ಬಿಟ್ಟು ಹೊರಗಡೆ ಹೋಗ್ಲಿ. ಅಲ್ಲಿ ಸ್ವಾಮಿ, ಒಬ್ಬ ಮುಖ್ಯ ನ್ಯಾಯಮೂರ್ತಿ ಮೇಲೆ ಒಬ್ಬ ಮೆಂಟಲ್ 72 ವರ್ಷದವರು ಶೂ ಎಸೆಯ ಪ್ರಯತ್ನ ಮಾಡ್ತಾನೆ. ಮತ್ತೆ ಇನ್ನೊಂದು ಕಡೆ 400ಕ್ಕೂ ಹೆಚ್ಚು ಹೆಣಗಳು, ಧರ್ಮಸ್ಥಳ ಅಂತ ಕಡೆ 400ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅತ್ಯಾಚಾರ, ಕೊಲೆ, ಸುಲಿಗೆ, ದರೋಡೆ, ರಾಬರಿ ಇವೆಲ್ಲ ನಡೀತಾ ಇದೆ. ಧರ್ಮಸ್ಥಳ ಕಣ್ಣು ಮಂಜುನಾಥ್ ಕಣ್ಣು ಮುಚ್ಚಿಬಿಟ್ಟವನೆ. ದಯಮಾಡಿ ಆಳುವ ಸರ್ಕಾರ ಕನಿಷ್ಠ ಇದನ್ನ ಮಾಡಿಲ್ಲ ಅಂದ್ರೆ ನೀವೇನ್ ಕತ್ತೆ ಕಾಯಕ ಸರ್ಕಾರ ನಡೆಸ್ತಾ ಇದ್ದೀವಿ, ನಿಮ್ ಕೈಲಿ ಆಗಿಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ರಿ. ಮುಂದೆ ಎಂತ ಮಹಾನುಭಾವರು, ಈಗ ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂದ್ರೆ ನೀವು ಲೂಟಿ ಮಾಡಿದ್ದೀರಿ, ಮುಂದೆ ಬರೋ ದರೋಡೆ ಮಾಡ್ಕೊಂಡು ಈ ಜನಗಳಿಗೆಲ್ಲ ವಿಷ ಕೊಟ್ಬಿಡಿ. ಯಾರು ನಿಮಗೆ ಓಟ್ ಹಾಕಿ ಗೆಲ್ಲಿಸ್ತರೋ ಆ ಎಲ್ಲ ಜನಕ್ಕೆ ವಿಷ ಕೊಟ್ಟು ಸಾಯಿಸ್ಬಿಡಿ, ನಿಮ್ಗೆ ಒಳ್ಳೆ ಹೆಸರು ಬರ್ತದೆ ಕಾಂಗ್ರೆಸ್ನವರಿಗೆ. ಅಂತ ಅತ್ಯಂತ ಕೆಟ್ಟ ಬಿಜೆಪಿ ಹೋಪ್ಲೆಸ್ ಸರ್ಕಾರ, ಲೂಟಿ ದರೋಡೆ ಅಂತ ನಾವು ತಿಳ್ಕೊಂಡಿದ್ವು. ಕಾಂಗ್ರೆಸ್ ಅದರ ಬದಲಿಯಾಗಿದೆ. ಆ ನಿಟ್ಟಲ್ಲಿ ಈ ಬರೀ ಏನು ಹೆಣ್ಮಕ್ಳಿಗೆ ಫ್ರೀ ಬಸ್ಸು, ಆಮೇಲೆ 2000 ಕೊಡ್ತೀವಿ, ಮತ್ತೆ ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ಸುಲಿಗೆ ಮಾಡಕತ್ತಿದ್ದೀವಿ. ಆದ್ದರಿಂದ ಈ ನಿಟ್ಟಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಏನು ಬಡವರ ಅನೇಕ ಸಮಸ್ಯೆಗಳಿವೆ, ವ್ಯಕ್ತಿಗೊಂದು ಸೇರಿಲ್ಲ.
ಸರ್, ಈಗ ಮಧ್ಯದಲ್ಲಿ ಮಾತಾಡ್ತಾ ಇದ್ದೀರಿ, ಡಿಸ್ಟರ್ಬ್ ಮಾಡ್ತಾ ಇದೀವಿ ಅಂತ ತಪ್ಪು ತಿಳ್ಕೊಬೇಡಿ. ನೀವು ಹಿರಿಯರಾಗಿದ್ದೀರಾ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ.ಆರ್. ಗವಾಯಿ ಅವರ ಮೇಲೆ ಹಿರಿಯ ವಕೀಲರಾಗಿರ್ತಕ್ಕಂಥ ನೀವು ಹೇಳಿದ 72 ವರ್ಷ, 75 ವರ್ಷ ಅವರು ಶೂ ಎಸೆದಾರೆ. ಏನ್ ಕಾರಣ ಅಂದ್ರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಮನಸ್ಸಿನ ಭಾವನೆಗಳ ಬಗ್ಗೆ ಬಿ.ಆರ್. ಗವಾಯಿ ಅವರು ಏಟ್ ಹಾಕೊಂಡು ಅದಕ್ಕೋಸ್ಕರ ಶೂ ಎಸೆದೆ, ನಾನು ಮಾಡಿದ್ ಸರಿ ಅಂತವ್ರೆ.
ಹೌದು ಸ್ವಾಮಿ, ಅವ್ರು ಮಾಡಿದ್ ಸರಿನೇ.
ಸನಾತನ ಧರ್ಮ
ಹೌದು ಹೌದು ಸ್ವಾಮಿ, 2500 ವರ್ಷಗಳಿಂದ ಸ್ವಾಮಿ ನಾವು ಪರ್ಕೆ ಕಟ್ಕೊಂಡು ಓಡಾಡಿದ್ದೇವೆ. ಚಿಪ್ಪು ಮುಂದೆ ಚಿಪ್ಪು ಗಂಟೆ ಕಟ್ಕೊಂಡು ಓಡಾಡಿದ್ದೇವೆ, ಹಳೆ ಬಟ್ಟೆ ಇಕ್ಕೊಂಡು ಓಡಾಡಿದ್ದೇವೆ, ಹೊಸ ಬಟ್ಟೆ ಇಕ್ಕಂಗಿಲ್ಲ, ಜಮೀನು ಹೊಂದಂಗಿಲ್ಲ ಸ್ವಾಮಿ. ನಾವು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ನಾವು ಓಟ್ ಹಾಕೋ ಹಕ್ಕಿರ್ಲಿಲ್ಲ, ಕುಡಿಯೋ ನೀರ್ ಕುಡಿಯೋ ಹಕ್ಕಿರ್ಲಿಲ್ಲ, ಅಕ್ಷರ ಕಲಿಯೋ ಹಕ್ಕಿರ್ಲಿಲ್ಲ. ನಾವ್ ಹೆಂಗ್ ಬದುಕಿರ್ಬೋದು ಸ್ವಾಮಿ? ನಾಯಿ ನರಿಗಳಿಗಿಂತ ಕಡೆಯಾಗಿ ಈ ದೇಶದಲ್ಲಿ ನಾವು 2500 ವರ್ಷಗಳಿಂದ ಬದುಕಿದ್ದೇವೆ ಸ್ವಾಮಿ. ನಮ್ಮ ಕೋಪ ಏನಾದ್ರು ನೆಟ್ಟಗೆ ಬಂದ್ರೆ ಏನಾಗ್ಬೋದು ಯೋಚನೆ ಮಾಡಿ.
ಸರ್, ಹಾಕಿ ಹಾಕಿ ಸರ್.
ಬೇಕೇ ಬೇಕು, ಬೇಕೇ ಬೇಕು.
ಹಾಕಿ ಸರ್ ಹೂವ.
ಬೇಕೇ ಬೇಕು.
ಹಾಕಿ ಎಲ್ಲ ಸರ್.
200 ಮೀಟರ್ ಬಾಬಾ ಸಾಹೇಬ್ ಸ್ಟ್ಯಾಚು ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ 200 ಮೀಟರ್ ಬೇಕೇ ಬೇಕು.
ಹೂವ ಹೂವ ಒಂಚೂರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು. 200 ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕು. 200 ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು.
200 ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು.